ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಟಾಪಿಕನ್ನು ತೊಗೊಂಡು ಬರೋಣ. ಅದು ಏನಂದರೆ, ಕ್ರಿಕೆಟ್ನಲ್ಲಿ ವಿಯರ್ಡ್ ಆಗಿ ಯಾರು ಬ್ಯಾಟಿಂಗ್ ಸ್ಟ್ಯಾನ್ಸನ್ನು ಹೊಂದಿದ್ದಾರೆ ಅಂತ, ಬ್ಯಾಟಿಂಗ್ ನಿಲ್ಲೋ ಸ್ಟೈಲು ಯಾರ್ದು ವಿಯರ್ಡ್ ಆಗಿದೆ, ಎಕ್ಸೆಪ್ಷನಲ್ ಆಗಿ ವಿಯರ್ಡ್ ಆಗಿದೆ ಅಂತ ನೋಡ್ಕೊಂಡು ಬರೋಣ. ಕ್ರಿಕೆಟ್ ಫ್ಯಾನ್ಸ್ಗೆ ಕೆಲವೊಂದು ಗೊತ್ತಿರುತ್ತೆ, ಆದ್ರೂ ಕೂಡ ಒಂದೇ ವಿಡಿಯೋದಲ್ಲಿ ಎಲ್ಲ ನೋಡ್ಕೊಂಡು ಬರೋಣ. ಪಾರ್ಟ್ ಟೂ ಬೇಕಾದರೆ ಮಾಡೋಣ, ಇದರಲ್ಲಿ ಪಾರ್ಟ್ ಒನ್ ಇವತ್ತು ನೋಡೋಣ. ಸೊ ಮೊದಲಿಂದಾಗಿ ಹೇಳಬೇಕು ಅಂದರೆ ಜಾರ್ಜ್ ಬೇಲಿ ಅವರು, ಆಸ್ಟ್ರೇಲಿಯಾ ಕ್ರಿಕೆಟ್ ಆಟಗಾರ ಜಾರ್ಜ್ ಬೇಲಿ ಅವರ ಬ್ಯಾಟಿಂಗ್ ಸ್ಟೈಲ್ ವಿಯರ್ಡ್ ಆಗಿದೆ. ನೀವು ಅಬ್ಸರ್ವ್ ಮಾಡ್ಬೋದು ಫೋಟೋದಲ್ಲಿ. ಅವರು ನಾರ್ಮಲ್ ಆಗಿ ನಿಲ್ಲಲ್ಲ, ಲೆಫ್ಟ್ ಲೆಗನ್ನು ಸ್ವಲ್ಪ ಈಚೆ ಕಡೆ ತರ್ತಾರೆ. ಹಾಗೆ ಅವರು ಬಾಲ್ನ ನೋಡೋ ಸ್ಟೈಲ್ ಕೂಡ ಚೇಂಜ್ ಇದೆ, ನೀವು ಅಬ್ಸರ್ವ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಬರೋದು ರೋರಿ ಬರ್ನ್ಸ್ ಅವರು. ರೋರಿ ಬರ್ನ್ಸ್ ಅವರು ಇಂಗ್ಲೆಂಡ್ನ ಟೆಸ್ಟ್ ಓಪನರ್ ಆಗಿದ್ದರು. ಫಾರ್ಮ್ ಚೆನ್ನಾಗಿಲ್ಲ ಅಂತ ಈಗ ಸದ್ಯಕ್ಕೆ ಅವರು ಇಲ್ಲ ಟೀಮ್ನಲ್ಲಿ. ಡೊಮೆಸ್ಟಿಕ್ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಇವರ ಬ್ಯಾಟಿಂಗ್ ಸ್ಟ್ಯಾನ್ಸ್ ಕೂಡ ಸ್ವಲ್ಪ ವಿಚಿತ್ರವಾಗಿಯೇ ಇದೆ. ಇದರ ಬಗ್ಗೆ ಅವರು ಕೂಡ ಹೇಳಿದ್ದಾರೆ ಯಾಕೆ ಅವರು ಹಾಗೆ ನಿಲ್ತಾರೆ ಅಂತ. ಅವರು ಲೆಫ್ಟ್ I dominant ಆಗಿರೋದ್ರಿಂದ ಅವರು ಆ ಬಾಲನ್ನು ಆದಷ್ಟು ಲೆಫ್ಟ್ ಐನಲ್ಲೇ ನೋಡಬೇಕು ಅಂತ ಆ ಥರ ನಿಲ್ತಾರಂತೆ. ಹಾಗಾಗಿ ಅವರು ನಿಲ್ಲೋ ಸ್ಟೈಲ್ ಸ್ವಲ್ಪ ಡಿಫ್ರೆಂಟಾಗಿ ಇದೆ. ಇನ್ನು ಕೆವಿನ್ ಪೀಟರ್ಸನ್ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತಿದೆ, ಅವರು ನಿಲ್ಲೋ ಸ್ಟೈಲ್ ತುಂಬಾ ಡಿಫ್ರೆಂಟಾಗಿ ಇದೆ. ಅವರು ಸ್ಟ್ರೆಚ್ ಆಗಿ ಕೂಡ ನಿಲ್ತಾರೆ ಕೆಲವೊಮ್ಮೆ. ಹಾಗಾಗಿ ಕೆವಿನ್ ಪೀಟರ್ಸನ್ ಅವರ ಬ್ಯಾಟಿಂಗ್ ಸ್ಟ್ಯಾನ್ಸ್ ಕೂಡ ಸ್ವಲ್ಪ ಡಿಫ್ರೆಂಟಾಗಿಯೇ ಇದೆ. ಇಮೇಜಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು ಅವರು ಹೇಗೆ ನಿಲ್ತಾರೆ ಅಂತ. ಇನ್ನು ನೆಕ್ಸ್ಟ್ ನೋಡಬೇಕು ಅಂದರೆ ಲೆಜೆಂಡ್ ಶಿವನಾರಾಯಣ್ ಚಂದ್ರಪಾಲ್ ಅವರು. ಚಂದ್ರಪಾಲ್ ಅವರ ಸ್ಟ್ಯಾನ್ಸು ನಮ್ಮ ಚೈಲ್ಡ್ಹುಡ್ ಅವ್ರಿಗಂತೂ ಸಖತ್ತಾಗೇ ಗೊತ್ತಿರುತ್ತೆ. ಒಂದು ವಿಚಿತ್ರ ಸ್ಟ್ಯಾನ್ಸಲ್ಲಿ ನಿಲ್ತಾರೆ ಶಿವನಾರಾಯಣ್ ಚಂದ್ರಪಾಲ್, ಅಷ್ಟೇ ಸಖತ್ತಾಗಿ ಕೂಡ ಆಡ್ತಾರೆ ಅವರು. ಅವರು ನಿಲ್ಲೋ ಸ್ಟೈಲನ್ನು ನೀವು ಅಬ್ಸರ್ವ್ ಮಾಡ್ಬೋದು ಫೋಟೋದಲ್ಲಿ ಹೇಗೆ ನಿಲ್ತಾರೆ ಅಂತ ಸ್ಕ್ರೀನ್ನ ಮೇಲೆ ನೋಡ್ಬೋದು. ಅವರು ಬಾಲ್ನ ನೋಡೋ ಸ್ಟೈಲ್ ಕೂಡ ತುಂಬಾ ಡಿಫ್ರೆಂಟ್ ಇದೆ. ಇವ್ರದ್ದು ಕೂಡ ಸ್ಟ್ಯಾನ್ಸ್ ಡಿಫ್ರೆಂಟ್ ಇದೆ ಅಂತಲೇ ಹೇಳ್ಬೋದು. ಇನ್ನು ಮತ್ತೊಬ್ಬ ಲೆಜೆಂಡ್ ಅಂದರೆ ಸ್ಟೀವ್ ಸ್ಮಿತ್ತು. ಇವರು ಹೇಗೆಗೋ ನಿಲ್ತಾರೆ ಬಿಡಿ, ಒಂದು ಕ ಆ್ಯಕ್ಯುರೇಟ್ ಪೊಸಿಷನಲ್ಲಿ ನಿಲ್ಲಲ್ಲ, ಹೇಗೆಗೋ ಮೂವ್ ಆಗ್ತಾ ಇರ್ತಾರೆ. ಅವರ ಸ್ಟ್ಯಾನ್ಸ್ ಕೂಡ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಅವರು ಹೇಗೆ ಸ್ಟ್ಯಾನ್ಸಲ್ಲಿ ನಿಲ್ತಾರೆ ಅಂತ ಅವ್ರಿಗೂ ಕೂಡ ಗೊತ್ತಿರಲ್ಲ ಅಂತ ಅನಿಸುತ್ತೆ. ಅಷ್ಟು ಸ್ಟ್ಯಾನ್ಸನ್ನು ಚೇಂಜ್ ಮಾಡ್ತಾ ಇರೋರು ಬ್ಯಾಟಿಂಗ್ ಸ್ಟ್ಯಾನ್ಸನ್ನು. ಒಂದೆರಡು ಎಕ್ಸಾಂಪಲ್ ಫೋಟೋವನ್ನು ನೋಡ್ಬೋದು ನೀವು ಸ್ಕ್ರೀನ್ನ ಮೇಲೆ, ಹೇಗೆ ಹೇಗೆ ಅವರ ಸ್ಟ್ಯಾನ್ಸನ್ನು ಚೇಂಜ್ ಮಾಡ್ತಾರೆ ಅಂತ. ಅದಕ್ಕಾಗಿ ಕೂಡ ಅವ್ರದ್ದು ಕೆಲವು ಸಕ್ಸಸ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಬೌಲರ್ಸ್ಗಳನ್ನು ಆಟಾಡಿಸ್ಬಿಡ್ತಾರೆ ಸ್ಟ್ಯಾನ್ಸನ್ನು ಚೇಂಜ್ ಮಾಡೋದ್ರ ಮುಖಾಂತರ ಟೆಸ್ಟ್ನಲ್ಲಿ. ಅದಕ್ಕೆ ಅವರು ಸಖತ್ ಸಕ್ಸಸ್ ಪಡೆದಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಎ ಬಿ ಡಿವಿಲಿಯರ್ಸ್ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತೇನೇ ಇದೆ. ಇವರು ಕೂಡ the legend, ಹೇಗೆ ಬೇಕಾದರೂ ಹಾಗೆ ಸ್ಟ್ಯಾನ್ಸನ್ನು ಚೇಂಜ್ ಮಾಡ್ತಾ ಇರ್ತಾರೆ. ಇವರ ಸ್ಟ್ಯಾನ್ಸ್ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗೇ ಇದೆ ಅಂತಲೇ ಹೇಳ್ಬೋದು. ನಾರ್ಮಲ್ ಕ್ರಿಕೆಟರ್ಗಿಂತ ಸ್ವಲ್ಪ ಬಗ್ಕೊಂಡಿರ್ತಾರೆ ಇವರು. ಹಾಗೆಯೇ ಸ್ವಲ್ಪ ಮೂವ್ ಕೂಡ ಆಗ್ತಾರೆ ಕೆಲವೊಮ್ಮೆ. ಎ ಬಿ ಡಿವಿಲಿಯರ್ಸ್ದು ತಮ್ಮೆಲ್ಲರಿಗೂ ಗೊತ್ತೇನೇ ಇದೆ ಅಂತಲೇ ಅಂದ್ಕೊಳ್ತೀನಿ. ಇದೇ ರೀತಿ ಇನ್ನೂ ಹಲವು ಆಟಗಾರರ ಕ್ರಿಕೆಟ್ ಸ್ಟ್ಯಾನ್ಸ್ಗಳು ವಿಚಿತ್ರವಾಗಿವೆ. ಇದರ ಕುರಿತು ಮತ್ತೊಂದು ವಿಡಿಯೋ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿಗೆ ಇಷ್ಟು ಸಾಕು.
ಮೋಸ್ಟ್ಲಿ ಏಳು ಅಥವಾ ಆರನ್ನು ಕವರ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ಮತ್ತು ಇದೇ ಟಾಪಿಕ್ ಮೇಲೆ ವಿಡಿಯೋ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರ ಬೇರೆ ಯಾವುದಾದ್ರೂ ಟಾಪಿಕನ್ನು ತರಬೇಕು ಅಂದರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. Thank you. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. Thank you.